ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹೊನ್ನೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿ ಮೆಂಬರ್ ಶ್ರೀನಿವಾಸ್ ಅವ್ರ ತೋಟದಲ್ಲಿ. ನಮಸ್ಕಾರ ಶ್ರೀನಿವಾಸ್, ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ನಮಸ್ಕಾರ ನಮಸ್ಕಾರ ಸರ್. ಈಗ ಒಂದು ಎರಡು ಎಕರೆ ಫಲಕ್ಕೆ ಬಂದಿದೆ ಸರ್.
ಈಗ ಎರಡು ಎಕರೆ ಅಲ್ಲ?
ಹ್ಞೂ
ಈ ಟೋಟಲಿ ಒಂದು ಎಂಟುನೂರು ಗಿಡ ಫಸಲು ಐತಲ್ಲ ಇಲ್ಲಿ?
ಹ್ಞೂ ಎಂಟುನೂರು ಗಿಡ ಇದೆ.
ಎಂಟುನೂರು ಗಿಡ. ಇದು ಎಂಟನೇ ವರ್ಷ ಅಡಿಕೆ ತೋಟ
ಹ್ಞೂ ಎಂಟುನೂರಿಂದ ಒಂಬೈನೂರು ಗಿಡ ಫಸಲಿದೆ.
ಫಸಲು ಐತಿ. ನೀವು ತಗಂದಿರೋದು ಸುಮಾರು ಈಗ ಒಂದು ಮೂರನೇ ಬೆಳೆ.
ಮೂರನೇ ಬೆಳೆ ಇದು, ಮೂರನೇ ಕೊಯ್ಲು.
ಇನ್ನು ವರ್ಷ ಒಂದೂವರೆ ಲಕ್ಷ, ಈ ವರ್ಷನೂ ಒಂದೂವರೆ ಲಕ್ಷ, ಒಂಬೈನೂರು ಗಿಡದಿಂದ.
ಹ್ಞೂ ಅಷ್ಟು ಅಷ್ಟೇ ಸರ್. ಹ್ಞೂ
ರಾಸಾಯನಿಕ ಗೊಬ್ಬರ ಅಂತೂ ಒಂದು ಸ್ವಲ್ಪ ಧಾರಾಳವಾಗಿ ಹಾಕ್ತಿದ್ದೀರಿ, ಧಾರಾಳವಾಗಿ ಹಾಕ್ತಿದ್ದೀರಿ.
ಆಗ್ತಾಯಿದೆ. ಹ್ಞೂ
ಎಷ್ಟು ಕ್ವಿಂಟಲ್ ಕೊಡ್ತಿದ್ದೀರಿ?
ಒಂದು ಐದರ ಒಂದು ಒಂದು ಐದಾರು ಕ್ವಿಂಟಲ್ ಕೊಡ್ತದೆ ವರ್ಷಕ್ಕೆ.
ಐದಾರು ಕ್ವಿಂಟಲ್ ವರ್ಷಕ್ಕೆ ಒಂದು ಐದಾರು ಕ್ವಿಂಟಲ್ ಕೊಡ್ತೀರಿ.
ಹ್ಞೂ ನಾವು ಒಂದೇ ಒಂದೇ ಸಲ ಕೊಟ್ಟಿದ್ವಿ, ಎರಡು ಸಲ ಕೊಟ್ಟಿದ್ವಿ.
ಒಂದು ಸಲನ ಎರಡು ಸಲನ? ಒಂದು ಸಲ ಒಂದು ಸಲ ಒಂದು ಸಲ ಎರಡು ಸಲ ಕೊಟ್ಟಿದ್ದೀರಿ.
ಹ್ಞೂ
ಇಳುವರಿ ಅಂತೂ ಮ್ಯಾಕ್ಸಿಮಮ್ ಫೇಲ್ ಆಯ್ತು
ಹ್ಞೂ ಇಳುವರಿ ಕಡಿಮೆ ಭಾಳ.
ಸರ್. ಪಾಲಾಕ್ಷಣ್ಣರು, ರೀಸೆಂಟಾಗ ನಿಮ್ಮ ಊರಲ್ಲಿ ದೇವೇಂದ್ರಪ್ಪರಿಗೂ ಮತ್ತು ನಿಮಗೂ ಕೊಟ್ಟಿದ್ದೀವಿ ನಾವು, ಹೌದಾ?
ಹೇಳಿ ಸರ್. ಹೌದು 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 ಸರ್.
ನಮ್ಮ ಜೈವಿಕ ಗೊಬ್ಬರ ಕೊಟ್ಟಿದ್ದೀವಿ.
ಹೌದು,
ಒಂದು ಸ್ವಲ್ಪ ಗಿಡದಲ್ಲಿ ಏನಾದರೂ ಒಂದು ತಿಂಗಳಲ್ಲಿ ಬದಲಾವಣೆ ಆಗೈತಾ?
ಚೇಂಜ್ ಚೇಂಜಸ್ ಆಯ್ತು ಸರ್.
ಚೇಂಜಸ್ ಆಗೈತಿ.
ಚೇಂಜಸ್ ಆಯ್ತು,
ಅದಕ್ಕೆ ದೇವೇಂದ್ರಪ್ಪನ ತೋಟದ ಚೇಂಜಸ್ ಆಗೈತೆ, Full changes.
ಫುಲ್ ಚೇಂಜಸ್ ಆಯ್ತು ಸರ್. Full ಹಾಕಿ ಹೌದು ಹೌದು ಸರ್.
ಅವರು ಸುಮಾರು ಒಂದು ಎರಡು ತಿಂಗಳಿಂದ ಇದು ಮಾಡ್ತಕ್ಕಂಥದ್ದು. ಇಲ್ಲಿ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಮಣ್ಣಿಗೆ ಬಿದ್ದಾಗ ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳ ಪುನರುತ್ಥಾನ, it means ರೀಜನ್ರೇ ಯಾವುದು ರೀಜನ್ರೇಷನ್ ಆಗುತ್ತೆ.
ಹೌದು ಹೌದು, ರೀಚಾರ್ಜ್. ಹೌದು
ಹಿಂಗಾಗೋದ್ರಿಂದ ಏನಾಗುತ್ತೆ ಅಂತಂದರೆ ಮಣ್ಣು ಉಬ್ಬುತ್ತೆ, ಬೇರು ಅಭಿವೃದ್ಧಿ ಚೆನ್ನಾಗತಿ.
ಹೌದು
ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳ ಪುನರಾಗಮನ ಆದಾಗ ಮಣ್ಣಿಗೆ ಜೈವಿಕ ಶಕ್ತಿ ಜಾಸ್ತಿ ಆಯ್ತು, ಏನು ಕೊಟ್ಟರು ತಗಂತತಿ ಅನ್ನೋದು.
ಹ್ಞೂ ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ.
ಈ ಕಡೆ ಬರ್ರಿ. ಟೋಟಲ್ ಎಷ್ಟು ಎಕರೆ ತೋಟ ಐತೆ ನಿಮ್ಮದು? ಆ ಕಡೆ ನೋಡಿ.
ನಮ್ಮದು ಟೋಟಲು ಒಂದು ಹನ್ನೊಂದು ಎಕರೆ ತೋಟ ಮಾಡಿದ್ದೀನಿ. ಒಂದು ಆರು ಎಕರೆ ಅನ್ನ ಒಂದು ಆರು ಎಕರೆ ಫಸಲಿ ಬಂದಿರೋ ಲೆಕ್ಕಕ್ಕೆ ಐತೆ.
ಅನ್ ಹನ್ನೊಂದು ಎಕರೆ ತೋಟ ಮಾಡಿದ್ದೀರಿ, ಆರು ಎಕರೆ ಫಸಲಿ ಬಂದತ್ತಲ್ಲ ಸರ್.
ಹೌದು.
ಆರು ಎಕರೆ ಫಸಲಿ ಬಂದದ್ರಲ್ಲಿ ಈ ವರ್ಷ ಎಷ್ಟು ಅಡಿಕೆ ಆಕತಿ?
ಅಂದರೆ ಒಂದು ಮೂರುವರೆ ಎಕರೆಲ್ಲ ಅಷ್ಟೇ ನಾನು ಫಸಲು ತಗೊಂತಾ ಇರೋದೀಗ.
ಎರಡು ಸಾವಿರದ ಎರಡು ಸಾವಿರದ ಒಂದು ನೂರು ಗಿಡದಲ್ಲಿ ಫಸಲು ಬರ್ತಾ ಇರೋದು.
ಹಾಂ, ಅದರಲ್ಲಿ ಒಂದು ಒಂದು ನೂರು ಕ್ವಿಂಟಲ್ ಈ ವರ್ಷ.
ಈ ವರ್ಷ ಎಷ್ಟು ಕ್ವಿಂಟಲ್ಲು? ನೂರು ಕ್ವಿಂಟಲ್ಲು.
ಹೌದು.
ಎಷ್ಟು ಸಲ ರಾಸಾಯನಿಕ ಗೊಬ್ಬರ ಕೊಡ್ತೀರಿ?
ಎರಡು ಟೈಮ್ ಕೊಡ್ತೇನೆ.
ಎಷ್ಟೆಷ್ಟು ಕೊಡ್ತೀರಿ ಒಂದು ಎಕರೆಗೆ?
ಎರಡೂವರೆ ಕ್ವಿಂಟಲ್ ಲೆಕ್ಕಕ್ಕೆ ಕೊಡ್ತೀವಿ ಒಂದು ಎಕರೆ.
ಅಂದರೆ ಎರಡು ಸಲ, ಅಂದರೆ ಎರಡೂವರೆ ಎರಡೂವರೆ ಐದು ಕ್ವಿಂಟಲ್ ಒಂದು ಎಕರೆಗೆ.
ಎರಡು ಸಲ ಐದು ಕ್ವಿಂಟಲ್. ಹೌದು ಹೌದು.
ನಾವು ಇಷ್ಟ ತನಕ ಚರ್ಚೆ ಮಾಡಿದ್ರಲ್ಲಿ ನಿಮ್ಗೆ ಏನಾರು ತಲೆಗೆ ಹೋತ ವಿಚಾರ
ನಿಮ್ಮದು ಚೆನ್ನಾಗಂತ ನನಗೆ ಅನಿಸ್ತೈತಿ ಈಗ.
ಅನ್ನಿಸ್ತೈತಿ?
ಹೌದು.
ಯಾಕಂದ್ರೆ ಇಲ್ಲಿ ನಿಮ್ಮ
ತುಂಬ
ತಮ್ಮರು.
ತಮ್ಮರು ಕರ್ಕೊಂಬಂದಾರೆ, ಸುಮ್ಮನೆ ಕರ್ಕೊಂಬಂದಿಲ್ಲ ಅಂತ.
ಹೌದು ಹೌದು ಹೌದು
ಆ ನಿಮಗೆ ಚಾಲೆಂಜ್ ಮಾಡಿ ತೋಟಗಾರಿಕೆ ಮಾಡಿಸ್ತೀವಿ ಅಂತ ಅಂದಿ ನಿಮಗೆ ನಿಮ್ಮ ಹತ್ರ,
ಹೌದು ಅಂದಿದ್ದೀರಿ.
ಹೌದಾ?
ಹೌದು
ನಮ್ಮ ಜೊತೆ ಸಂಪರ್ಕ ಆದಮೇಲೆ ಒಂದಿಷ್ಟು ನೀವು ಬದಲಾವಣೆ ತರಲಿಕ್ಕೆ ಐದು ಕ್ವಿಂಟಲ್ ಗೊಬ್ಬರ ಕೊಡೋದು ಪೂರಾ ನಿಲ್ಲಿಸಿದ್ರೆ ನಾವು ನಿಮ್ಮ ಜೊತೆ ಸಂಪರ್ಕ ಆಕ್ಕವೆ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ವಿ,
ಹೌದು, ಹೇಳಿದ್ದೀರಿ ನೀವು ಫಸ್ಟಿಗೆ.
ಹೌದಾ?
ಹೌದು.
ಮಣ್ಣಿನಲ್ಲಿ ಮಣ್ಣಿನ ಜೀವಿಗಳ ಪುನರಾಗಮನ, ರೀಜನ್ರೇಷನ್, ಆಗಬೇಕು ಅಂತಕ್ಕಂಥದ್ದು. ಮಣ್ಣಿಗೆ ಜೀವಂತ ಶಕ್ತಿ ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು ಅಂತ, ಹೌದ್ ತಾನೆ?
ಹೌದು ಹೌದು,
ಇದು ಮಾಡಿದರೆ ಮಿನಿಮಮ್ ಒಂದು ಎಕರೆಗೆ ಎಪ್ಪತ್ತೆಂಬತ್ತು ಕ್ವಿಂಟಲ್ ಆರಾಮ ತಗೋಬೋದು ಅಂತ ಹೇಳಿದ್ದೀನಿ ನಿಮಗೆ.
ನೀವು ಹೇಳಿದಿರಿ ನಿಜ.
ಸಾಧ್ಯತೆ ಐತೋ ಇಲ್ಲೋ ಏನು ಸರ್?
ಒಂದು ಟೈಮ್ ಮಾಡಿದರೆ ಗೊತ್ತಾಗ್ತದೆ ಸರ್ ಅದೆಲ್ಲ.
ಐತೆ ಸರ್.
ಮೆಂಬರ್ ಸಾಹೇಬ್ರೆ,
ಹ್ಞೂ ಸರ್, ನೀವು ಹೇಳೋ ಪ್ರಕಾರ ಮಾಡಿದ್ರೆ ಸಾಧ್ಯತೆ ಐತೆ ಅಂತ ಅನಿಸುತ್ತೆ.
ಮಣ್ಣನ್ನು ಉಳಿಸ್ಕೊಂಡು ತೋಟ, ಗಿಡ ಉಳಿಸ್ಕೊಂಡು ತೋಟ ಮೇಂಟೈನ್ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಇಲ್ಲಿ.
ಹ್ಞೂ ಸರ್.
ಮಣ್ಣಿಗೆ ಜೈವಿಕ ಶಕ್ತಿ ತುಂಬತಕ್ಕಂಥದ್ದು.
ಹ್ಞೂ
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿನಲ್ಲಿ ಬಾಳೆ ಮಾಡೋದು ಉತ್ತಮ. ನಾಲ್ಕು ಗಿಡದ ಮಧ್ಯೆ ಬಾಳೆ ಮಾಡೋದು, ಗುಂಪು ಬಾಳೆ ಮಾಡೋದು ಉತ್ತಮ.
ಹ್ಞೂ
ಯಾಕಂದರೆ ನೀವು ಸಣ್ಣ ಹಿಡುವಳಿದಾರ ಆಗಿರೋದ್ರಿಂದ ಇಲ್ಲಿಂದ ಒಂದು ಆದಾಯ ಪ್ಲಸ್ ಈ ನಾಲ್ಕು ಗಿಡಕ್ಕೂ ಇಲ್ಲೇ ಸೃಷ್ಟಿಯಾಗತಕ್ಕಂಥ ತ್ಯಾಜ್ಯ ಇದೆಯಲ್ಲ, ಅದು ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ಸಿಗುತ್ತೆ.
ಹ್ಞೂ
ಸುಮಾರು ನೂರು ಕೆ ಜಿ ಸಿಗುತ್ತೆ. ಒಂದೊಂದು ಗಿಡಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಗೊಬ್ಬರ ಕೊಟ್ಟಂಗಪ್ಪ ಅಂತ.
ಹ್ಞೂ
ಇದು ಸಾಧ್ಯತೆ ಐತೆ ಇಲ್ಲ ಮಾಡಿದರೆ
ಬಾಳೆ ಬೆಳಿಬೋದಾ?
ಆಗುತ್ತೆ, ಆಗುತ್ತೆ.
ಆಗುತ್ತಾ?
ನಾವು ಇಲ್ಲಿ ನಾವು ತ್ಯಾಜ್ಯಕ್ಕೋಸ್ಕರ ಮುಖ್ಯವಾಗಿ ಫಸಲು ಎಷ್ಟಾರ ಬರಲಿ, ಅದು
ಹಾಂ ಹ್ಞೂ ಒಟ್ಟು ಬಾಳೆ ಮಾಡಿದ್ರೆ ಚೆನ್ನಾಗಿ. ಅಡಿಕೆ
ಒಳ್ಳೆಯದು.
ಗಿಡ ಗಿಡಗಳು ಚೆನ್ನಾಗಿ.
ಅಡಿಕೆ.
ಹೌದು, ಒಳ್ಳೆಯದು ಅಂತ. ಸರಿನಾ?
ಭೂಮಿ ಭೂಮಿ ಫಲವತ್ತತೆ ಆಗುತ್ತೆ ಅಂತ.
ಸರಿ ಏನು sir?
ಹ್ಞೂ sir, thank you.
Thank you, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಮತ್ತು ಜೈವಿಕ ಗೊಬ್ಬರಕ್ಕಾಗಿ. Ambareesh,
Double nine four five double seven four three four six.
thank you sir, thank you.
ನಮಸ್ಕಾರ sir, thank you.
ಈ ಊರಿನ ಗ್ರಾಮಸ್ಥರಿಗೂ ಮತ್ತು ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಿಗೂ ಧನ್ಯವಾದಗಳು ಶ್ರೀನಿವಾಸ್ ಅವರಿಗೆ.
ಹ್ಞೂ sir,
Thank you, thank you, thank you, thank you, thank you sir.
thank you sir.
Okay, double nine seven two six double nine eight one three ಮಾಡಿ.
ನಿಮ್ಮ ನಿಮ್ಮ number.